ರಾಜ್ಯ ಸರ್ಕಾರದಿಂದ ಅಶೋಕ ನಗರದಲ್ಲಿ ಪುಷ್ಪ ಹರಾಜು ಕೇಂದ್ರ ಮಾಡಿದ್ದರೂ ದಂಡು ಮಂಡಳಿಯವರು ಕಿಲ್ಲಾಕೋಟೆಯ ಬಳಿ ಮತ್ತೊಂದು ಹೂವಿನ ಮಾರುಕಟ್ಟೆ ಮಾಡಿದ್ದಕ್ಕೆ ನಮ್ಮ ವಿರೋಧವಿತ್ತು. ಈಗ ಎಲ್ಲ ಹೂವಿನ ವ್ಯಾಪಾರಿಗಳು ಈಗ ಪುಷ್ಪ ಹರಾಜು ಕೇಂದ್ರದಲ್ಲಿ ವ್ಯಾಪಾರ ಮಾಡುತ್ತಿದ್ದಾರೆ ಎಂದು ಹೂವಿನ ವ್ಯಾಪಾರಿ Ayesha Sanadi ಹೇಳಿದರು. ಸೋಮವಾರ ಬೆಳಗಾವಿಯ ಪುಷ್ಪ ಹರಾಜು ಕೇಂದ್ರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಪಕ್ಷಾತೀತವಾಗಿ ಸಂಸದ ಜಗದೀಶ್ ಶೆಟ್ಟರ್ ಅವರು ನಮ್ಮ ದೂರಿಗೆ ಆಲಿಸಿದ್ದಾರೆ. ಅದರಂತೆ ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಅವರು ಡಿಸಿ ಅವರ ಮೂಲಕ ಸಮಸ್ಯೆ ಬಗೆಹರಿಸುವುದಾಗಿ ಹೇಳಿದ್ದಾರೆ ಎಂದರು. ದಂಡು ಮಂಡಳಿಯವರು ಪುಷ್ಪ ಹರಾಜು ಕೇಂದ್ರದಲ್ಲಿದ್ದ ಕೆಲ ಹೂವಿನ ವ್ಯಾಪಾರಿಗಳು ಹೂವಿನ ಮಾರುಕಟ್ಟೆಯಲ್ಲಿ ಮರಳಿ ಪಡೆಯಲು ನೀಡಿರುವ ಹಣವನ್ನು ಮರಳಿ ಕೊಡಬೇಕು ಎಂದು ಒತ್ತಾಯಿಸಿದರು.
ಮೀಟಿಂಗ್ದಾಗ ಅಂದರೆ ಏನು, ನಮ್ಮ ಅಣ್ತಮ್ಮರು ಮನವೊಲಿಸಿ ಅವ್ರನ್ನ ನಾವು ಕರ್ಕೊಂಡು ಬಂದಿದ್ದೀವಿ. ನಾವು ನಮ್ದೇನಿದೆ, ನಾವು ಒಕ್ಕಟ್ಟಿದ್ದೀವಿ. ಕೆಲವೊಂದು ಜನದಿಂದ ಅವ್ರೇನೋ ಮನ್ಸು ಬೇಜಾರು ಮಾಡ್ಕೊಂಡು ಹೋಗಿದ್ರು. ಮನವೊಲಿಸಿ ನಾವು ಒಕ್ಕಟ್ಟಾಗಿ ಮತ್ತೆ ಮುಂದುವರಿತೀವಿ ಅಂತ ಹೇಳಿ ಇವಾಗ ಇಲ್ಲೇ ಎಲ್ಲರೂ ಕೂಡಿ ಮಾರ್ಕೆಟ್ ಮಾಡಿದ್ದೀವಿ. ಇದು ನನಗೆ ತುಂಬ ಖುಷಿಯನ್ನಾಗ್ತಾ ಇದೆ. ಯಾಕಂದರೆ ಯಾವುದೂ ಗದ್ದಲ ಗೊಂದಲ ಇಲ್ಲದೆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಮಾತುಕತೆ ಮಾಡ್ಕೊಂಡು ಮುಂದೆ ನಮ್ಗೆ ಏನು ಸಹಕಾರ ಆಗಬೇಕು, ಅದಕ್ಕೆ ನಾನು ಅವ್ರಿಗೆ ಏನು ಸಪೋರ್ಟ್ ಮಾಡಬೇಕು, ಅವ್ರು ನನ್ನ ಜೊತೆಗೆ ಚರ್ಚೆ ಮಾಡಿ ಮತ್ತೆ ಅವರು ನಮ್ಮ ಜೊತೆಗೆ ನಾವು ಎಲ್ಲರೂ ಒಕ್ಕಟ್ಟಿದ್ದೀವಿ ಅಂತ ಹೇಳಿ ಇಲ್ಲಿ ಬಂದಿದ್ದಾರೆ. ಕ್ಯಾಂಟೋನ್ಮೆಂಟ್ದಲ್ಲಿ ನಾನು ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ಕೂಡ ಧನ್ಯವಾದನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾವತ್ತೂ ಕೂಡ ನಾನು ಬಿ ಜೆ ಪಿದಾರಿಗೆ ನಾನು ಇಪ್ಪತ್ತೆರಡು ವರ್ಷ ಫೀಲ್ಡ್ನಲ್ಲಿ ನಾನು ಫೋನ್ ಮಾಡಲಿಲ್ಲಾಗಿದ್ದೆ. ಅನಿವಾರ್ಯ ನಾನು ಅವ್ರಿಗೆ ಫೋನ್ ಮಾಡಬೇಕಾಯ್ತು. ನಂದು ಒಂದು ಫೋನ್ ಕಾಲ್ ಮೇಲೆ ಅವರು ನನಗೆ ತಕ್ಷಣವೇ ಆ್ಯಕ್ಷನ್ ತಗೊಂಡು ನನಗೆ ಸಹಕಾರಿ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಧನ್ಯವಾದನ ಹೇಳ್ತೀನಿ. ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಅವರು ಕೂಡ ನನಗೆ ಇದ್ರೊಳಗೆ ತುಂಬ ಸಪೋರ್ಟ್ ಮಾಡಿ ಬೆನ್ನೆಲುಬಾಗಿಯಾಗಿ ನಮ್ಮ ರೈತರು ಹಾಗೂ ನಮ್ಮ ಏನು ದಲಾಲ್ ಜನ ಇದ್ದಾರೆ ಇವರು, ಅವರೆಲ್ಲ ವ್ಯಾಪಾರಸ್ಥರಿದ್ದಾರು, ಅವರಿಗೆ ಅನ್ಯಾಯ ಆಗಬಾರ್ದಂತ ಅವರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಎ ಪಿ ಎಮ್ ಸಿ ಮತ್ತು ನಮ್ಮದು ಏನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಕೂಡ ತುಂಬ ಸಹಕಾರ ಮಾಡಿ, ಸಿ ಒ ಸರ್ ಅವರು ಕೂಡ, ಜೆ ಡಿ ಅವರು ಕೂಡ, ಎಲ್ಲರೂ ಕೂಡ ಇದರೊಳಗೆ ಭಾಗಿಯಾಗಿ ಅವರಿಗೆ ಮನವೊಲಿಸಿ ಏನು ನಾವು ಹೊರಗೆ ಹೋದರೆ ನಮಗೆ ಯಾವ ಥರ ತೊಂದರೆ ಆಗತ್ತೆ ಅಂತ ಹೇಳಿ ಅವ್ರಿಗೆ ಮನವೊಲಿಸಿ ಅವ್ರಿಗೆ ಹೇಳಿ ಬಂದಿದ್ದಾರೆ. ಇದಕ್ಕೆ ನಾನು ಎಲ್ಲ ಅಧಿಕಾರಿಗಳಿಗೆ ಹಾಗೂ ನಾನು ಬಂದಿದ್ದ ಅಂಥವ್ರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿಂದ ಅವ್ರು ಏನೋ ಮಾಡಲಿ, ಬಟ್ ನಮ್ಮವರು ಏನು ಖರ್ಚು ಮಾಡಿದ್ದಾರೆ, ಅವರು ನಮ್ಮವರು ಕೈಲಿಂದ ಖರ್ಚು ಮಾಡಿ ಅದು ಅಂಗಡಿಗಳು ಮಾಡಿದ್ದಾರೆ. ಅವರು ಅದು ನಮ್ಮ ಅಂತವ್ರಿಗೆ ಹೊಳೆ ಕೊಡ್ಬೇಕಂತ ನಾ ಹೇಳ್ತಾ ಇದ್ದೀನಿ. ನೀವು ಯಾರಿಗೂ ಅದು ಬಾಡಿಗೆ ಕೊಟ್ಟರೆ ಅದು ಅವ್ರು ಏನು ಇನ್ವೆಸ್ಟ್ ಮಾಡಿ ಮಾಡಿದ್ದಾರೆ ಆ ಇನ್ವೆಸ್ಟನ್ನು ಅವ್ರು ಹೊಳೆ ಕೊಡ್ಬೇಕಂತ ನಾ ಬಯಸ್ತಾ ಇದ್ದೀನಿ. ಇದರ ಬಗ್ಗೆ ಸಿಕ್ಸ್ಟೀನಿಗೆ Jagadish Shettar ಸಾಹೇಬರು ಬರ್ತಾ ಇದ್ದಾರೆ. ನಮ್ಮ ಏನು ನಮ್ಮ ಅಂತಮ್ಮರು ಅಂತರೊಳಗೆ ಏನು ಇನ್ವಾಲ್ವ್ ಮಾಡಿದ್ದಾರೆ ಅಮೌಂಟು, ಅಲ್ಲಿ ಅವ್ರ ಕಡೆ ಹೇಳಲಿಕ್ಕೆ ಪ್ರಯತ್ನ ಮಾಡಿ ಅವ್ರು ಏನು ದುಡ್ಡನ್ನು ಹಾಕಿದ್ದಾರೆ ಅದು ವಾಪಸ್ಸನ್ನು ಪಡ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಅದು ಮಾ Jagadish Shettar ಸಾಹೇಬರು ಮಾಡಿಕೊಡ್ತಾರಂತ ನಾನು ತಿಳ್ಕೊಂಡಿದ್ದೀನಿ. Thank you.
Vinod Kulkar, K M M news, Belagavi.
चम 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 उजळले डोळे, हृदय आनंदाच्या लाटा. शुभ क्षण आले, क्षण प्रेमळ हे, रेशमात गुंफून सोनेरी.
B S Channabasappa and Sons, the Textile Mall, Tilakwadi, Belagavi.